ರಿಯಲ್ ಸ್ಟಾರ್ ಉಪೇಂದ್ರ ತರನೇ ಇದ್ದಾರಲ್ಲ, ಯಾರನ್ನ ಇವರು?
ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕಾಣುವಂತಹ ವ್ಯಕ್ತಿ ಏನಿದ್ದಾರೆ, ಇವರ ಹೆಸರು R.D. Babu ಅಂತ ಹೇಳಿ. ಇವರಿಗೆ ಇಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕರೆಯೋದು ಏನು ಅಂತಂದ್ರೆ ಜ್ಯೂನಿಯರ್ ಉಪೇಂದ್ರ ಅಂತ.
ಬೊಂಬಾಟ್ ಹೇರ್ ಸ್ಟೈಲ್.
ಹೇರ್ ಸ್ಟೈಲು ಮತ್ತು ಅವರ ಒಂದು ನಡಿಗೆ ಆಗಿರ್ಬೋದು, ಅವರ ಒಂದು ಶೈಲಿ, ಜೀವನ ಶೈಲಿ ಏನಿದೆಯಲ್ಲ ಅದೆಲ್ಲ ಜ್ಯೂನಿಯರ್ ಉಪೇಂದ್ರ ಅವರು ಈಗೇನಿದ್ದಾರೆ, ಇವರು ಉಪೇಂದ್ರರನ್ನೇ ಹೋಲುವಂತಹ ಹಾಗೆ ಇರುವಂಥದ್ದು. ಅಂದರೆ ಇವರು ಕೇವಲ ಉಪೇಂದ್ರರನ್ನೇ ಅನುಸರಿಸದೇ ಒಂದಿಷ್ಟು ಸಮಾಜಪರ ಕಾರ್ಯಗಳನ್ನು ಮಾಡಿದ್ದಾರೆ. ಆದರೆ ಉಪೇಂದ್ರ ಅವರು ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇವರು ತುಂಬ ಸಮಾಜ ಸೇವೆಯನ್ನು ಮಾಡ್ತಾ ಇರುವಂಥವ್ರು. ನೀವು ಇಲ್ಲಿ ನೋಡ್ತಿರ್ಬೋದು, ಇವರು ಒಂದು ಆಕಳನ್ನು, ಅಂದರೆ ಇಲ್ಲಿ ಗೋಶಾಲೆ ಇದೆ. ಸೊ ಈ ಗೋಶಾಲೆ ಇವರೇ ನಡೆಸ್ತಾ ಇರುವಂಥದ್ದು. ಅಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಪ್ರಶ್ನೆ ನೀವು ಕೇಳ್ಬೋದು, ಏನು ಹೊಸ ಬಟ್ಟೆ ಹಾಕ್ಕೊಂಡು ಹಾಲು ಹಿಂಡ್ತಿದಾರಲ್ಲ ಅಂತ ಹೇಳಿ. ಅಲ್ಲ, ಇವರು ಮತ್ತು ನಾನು ಒಂದು ಡಿ ಸಿ ಆಫೀಸಿಗೆ ಹೋಗಿದ್ವಿ. ಡಿ ಸಿ ಆಫೀಸಿಗೆ ಹೋಗಿ ಒಂದು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಅಂತ ಅಲ್ಲಿ ಹೋಗಿದ್ವಿ. ಅವಾಗ ಇಮಿಡಿಯೇಟಾಗಿ ಒಂದು ಕಾಲ್ ಬರುತ್ತೆ ಇವರಿಗೆ, ಅಂದರೆ ನಿಮ್ಮ ಮನೆಯಲ್ಲಿ ಒಂದು ಗೋ ಏನಿದೆ ಅದು ಕರು ಹಾಕೋಕೆ, ಕರು ಹಾಕುವಂತಹ ಸ್ಟೇಜ್ಗೆ ಬಂದಿದೆ, ಸೊ ಅದಕ್ಕೆ ತಾವು ಬೇಗ ಬರಬೇಕು ಅಂತೇಳಿ ಒಂದು ಫೋನ್ ಬರುತ್ತೆ. ಸೊ ಆಗ ನಾನು ಮತ್ತು ಇವರು ಆಗಲೇ ದೌಡಾಯಿಸಿ ಅವರ ಒಂದು ಗೋಶಾಲೆಗೆ ಬರ್ತೀವಿ. ಅಷ್ಟರಲ್ಲಿ ಕರು ಹಾಕಿರತ್ತೆ. ಸೊ ಕರುವನ್ನು ಮುಟ್ಲಿಕ್ಕೆ ಅಲ್ಲಿದ್ದವರು ಯಾರೂ ಸಹ ಮುಂದೆ ಬರ್ತಾ ಇರಲಿಲ್ಲ. ಅಂದರೆ ಅಷ್ಟೊಂದು ಭಯ, ಒಂದೇನೋ ಹೊಸ ಹಸುಗೂಸು ಅಂತ ಏನಿರುತ್ತಲ್ಲ ಆ ಥರ ಭಯದಿಂದ ಯಾರೂ ಮುಟ್ತಿರಲಿಲ್ಲ. ಆದರೆ R.D. Babu ಅವರು ಏನಿದಾರಲ್ಲ, ನಿಜವಾಗೂ ಅವರು ಕರುಣಾಮಯಿ ಅಂತಲೇ ಹೇಳ್ಬೋದು. ಆ ಒಂದು ಕರುವನ್ನು ಎತ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು, ಆ ಜಾಗದಲ್ಲಿ ಒಂದಿಷ್ಟು ಬ್ಲಡ್ ಸಹ ಬಿದ್ದಿರುತ್ತೆ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ತಾವೇ ಸ್ವತಃ ಹಾಲನ್ನು ಹಿಂಡ್ತಿರೋದು ನೀವು ನೋಡ್ತಾ ಇರ್ಬೋದು. ಸೊ ಸುಮಾರು ಆಕಳುಗಳು ಅವರ ಒಂದು ಗೋಶಾಲೆಯಲ್ಲಿವೆ. ಅಂದರೆ ಈ ಸಿಕ್ಕಾಗಿರುವಂತಹ ಆಕಳುಗಳನ್ನು ಇವರಿಗೆ ಕೊಡ್ತಾರೆ R.D. Babu ಅವರಿಗೆ, ಅವರು ಅದನ್ನು ಪಾಲನೆ ಪೋಷಣೆ ಮಾಡ್ತಾರೆ. ನಂತರ ಇವ್ರದ್ದು ಒಂದು ಓಪನ್ ಹಾರ್ಟ್ ಪತ್ರಿಕೆ ಅಂತ ಇದೆ. ಸೊ ಅದರ ಸಂಪಾದಕರು ಸಹ ಇವರೇ ಆಗಿದ್ದು, ದಿನ ಅಂದರೆ ಡೈಲಿ ಪತ್ರಿಕೆ ಓಪನ್ ಹಾರ್ಟ್ ಪತ್ರಿಕೆ ಇದೆ. ಸೊ ಅದರ ಮೂಲಕ ಪತ್ರಿಕೋದ್ಯಮಕ್ಕೂ ಇವರು ಕಾಲಿಟ್ಟಿದ್ದಾರೆ. ನಂತರ ಸಂಗೀತ ಕ್ಷೇತ್ರದಲ್ಲಿ ಆಲ್ರೆಡಿ ಇದ್ದಾರೆ. ಸೊ ಅನೇಕ ನಾಟಕ ಪ್ರಿಯರನ್ನು ಅಥವಾ ಈ ಕಲಾ ಪೋಷಕರನ್ನು ಅಥವಾ ಈ ಕಲೆಯಲ್ಲಿ ತೊಡಗಬೇಕು ಅಂತ ಅಂದ್ಕೊಂಡವರನ್ನು ಮೇಲಕ್ಕೆ ತರುವಂತಹ ಒಂದು ಕೆಲಸವನ್ನು ಸಹ R.D. Babu ಅವರು ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ R.D. Babu ಅವರ ಒಂದು ಸ್ಟುಡಿಯೋ ಸಹ ಇಲ್ಲಿ, ಅಂದರೆ ಬಾಗಲಕೋಟೆ ಹಳೆ ಡಿ ಸಿ ಆಫೀಸ್ ಏನಿತ್ತು ಅಲ್ಲಿ ನಿರ್ಮಾಣ ಆಗಿದೆ. ನಂತರ ಅನೇಕ ವ್ಯಕ್ತಿಗಳು, ಅಂದರೆ ನೊಂದಂತಹ ವ್ಯಕ್ತಿಗಳು, ಅನೇಕ ರೀತಿಯಾದಂತಹ ಮನೆಯಿಂದ ಬೇಡವಾಗಿರ್ತಕ್ಕಂತಹ ವ್ಯಕ್ತಿಗಳನ್ನು ಸಹ ಇವರು ತಮ್ಮ ಒಂದು ಸ್ಟುಡಿಯೋಗೆ ಕರೆದುಕೊಂಡು ಬಂದು ಅಥವಾ ಈ ಗೋಶಾಲೆಗೆ ಕರೆದುಕೊಂಡು ಬಂದು ಅವರಿಗೆ ಒಂದು ಜೀವನವನ್ನು ಕಲ್ಪಿಸಿಕೊಡುವಂತಹಲ್ಲಿ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರ ಮತ್ತು ನಮ್ಮ ಪರಿಚಯ ಒಂದು ಸನ್ನಿವೇಶದ ಮುಖಾಂತರ ಆಯಿತು. ಇತ್ತೀಚೆಗೆ ನಮ್ಮ ಮತ್ತು ಅವರ ಪರಿಚಯ ಒಂದು ಸ್ನೇಹಕ್ಕೆ ತಿರುಗಿದೆ. ಸೊ ಈ ಸ್ನೇಹಮಯವಾಗಿರ್ತಕ್ಕಂತಹ ಪರಿಚಯ ಇನ್ನೂ ಹೆಚ್ಚು ವೃದ್ಧಿಸಲಿ. ಹಾಗೆ ನಿಮಗೆ ಇವರ ಬಗ್ಗೆ ಏನು ಅನ್ಸುತ್ತೆ ಅಂತಕ್ಕಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. ನಂತರ ಇವರು ನ್ಯಾಯ ಮತ್ತು ನಿಷ್ಠುರತೆಯಿಂದ ಕೆಲಸ ಮಾಡ್ತಾರೆ. ನಂತರ ಇವರು ಹೇಳುವ ಮಾತುಗಳೇನಂತಂದರೆ, ಪ್ರತಿಯೊಬ್ಬ ಪತ್ರಕರ್ತ ಒಂದು ಪೊಲೀಸ್ ಸ್ಟೇಷನ್ ಏನಿರುತ್ತೆ ಅಥವಾ ಈ ಪೊಲೀಸ್ ವ್ಯವಸ್ಥೆ ಏನಿರುತ್ತೆ ಅದನ್ನು ಸರಿಯಾಗಿ ತಿಳ್ಕೋಬೇಕು. ಅಂದರೆ ನ್ಯಾಯಯುತವಾಗಿ ವರದಿಗಳನ್ನು ಮಾಡಬೇಕು, ನಿಷ್ಠುರವಾಗಿರಬೇಕು ವರದಿಗಳು, ನ್ಯಾಯಯುತವಾಗಿರಬೇಕು. ಯಾವುದೇ ರೀತಿ ಹಣಕ್ಕೆ ಅದಕ್ಕೆ ಆಂಧ್ರ ಈ ಆಮಿಷಗಳೇನಿರ್ತಾವಲ್ಲ ಅದಕ್ಕೆ ನಾವು ಎಡೆ ಮಾಡಿಕೊಡಬಾರ್ದು. ನಾವು ನ್ಯಾಯ ಮತ್ತು ಮತ್ತು ನಿಷ್ಠುರತೆ ಮೇನ್ ಹೇಳಬೇಕಾಗಿರೋದು, ನಿಷ್ಠುರತೆ ಇರಬೇಕು, ಒಂದು ಗಟ್ಟಿತನ ಇರಬೇಕು ಪತ್ರಿಕೋದ್ಯಮದಲ್ಲಿ. ಆವಾಗ ದುಡ್ಡು ತನ್ನಿಂದ ತಾನೇ ಬರುತ್ತೆ. ರವಿ ಬೆಳಗೆರೆ ಒಂದು ಮಾತು ಹೇಳಿದ್ರಲ್ಲ, ಯಾವುದೇ ನೀ ಅಪೇಕ್ಷೆ ಪಡಬೇಡ, ದುಡ್ಡುಗೋಸ್ಕರ ದುಡಿಬೇಡ, ನೀನು ದುಡಿತೀನಿ ಅಂತ ಹೊರಡು, ಆವಾಗ ಎಲ್ಲ ನಿಂದಾಗತ್ತೆ ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲಿ RD BABU ಅವರು ಸಹ ಇವತ್ತು ತಮ್ಮ ಓಪನ್ ಹಾರ್ಟ್ ಪತ್ರಿಕೆಯ ಮೂಲಕ ಅನೇಕ ಜನರಲ್ಲಿ, ಅಂದರೆ ಅನೇಕ ಜನರ ಬಾಯಿ ಮಾತಿನಲ್ಲಿ ಇದ್ದಾರೆ. ಇವರಿಗೆ ಪರಿಚಯ ಇಲ್ಲದೇ ಇರುವಂತಹ ಅಧಿಕಾರಿಗಳಿಲ್ಲ, ವ್ಯಕ್ತಿಗಳಿಲ್ಲ. ಅನೇಕ ರೀತಿಯಾದಂತಹ ಕಲಾ ಸೇವೆಯನ್ನು ಸಹ ಈ RD BABU ಅವರು ಮಾಡ್ತಾ ಇದ್ದಾರೆ. ಸೊ ಇನ್ನಷ್ಟು ಇವರ ಬಗ್ಗೆ ಹೆಚ್ಚೆಚ್ಚು ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡ್ರಪ್ಪ.